ಬೆಳೆವ ಪೈರಿಗೆ ನೀರು ಇರದಿರೆ ಸುಗ್ಗಿ ಬರುವುದು ಎಂದಿಗೆ? ಮುಳ್ಳು ಬೆಳೆದಿದೆ ದಾರಿಯೆಲ್ಲೆಡೆ, ನಡೆವ ಪಾದಕ್ಕೆ ತೊಡಕಿದೆ. ಬೆಳೆವ ಪೈರಿಗೆ ನೀರು ಇರದಿರೆ ಸುಗ್ಗಿ ಬರುವುದು ಎಂದಿಗೆ? ಮುಳ್ಳು ಬೆಳೆದಿದೆ ದಾರಿಯೆಲ್ಲೆಡೆ, ನಡೆವ ಪಾದಕ್ಕೆ ತೊಡಕಿದೆ. ಮಬ್ಬು ಕವಿದಿದೆ ಮನದ ಎದುರಿಗೆ, ಬೆಳಕು ಮೂಡುವುದೆಂದಿಗೆ? ಪಥವು ದೂರವು ಪಯಣ ಸಾಗಲು ದೇಹಕ್ಕಿಲ್ಲವು ತ್ರಾಣವು. ಪಥವು ದೂರವು ಪಯಣ ಸಾಗಲು ದೇಹಕ್ಕಿಲ್ಲವು ತ್ರಾಣವು. ಬೆಳವ ಪಯರಿಗೆ ನೀರು ಇರದಿರೆ ಸುಗ್ಗಿ ಬರುವುದು ಎಂದಿಗೆ? ಮುಳ್ಳು ಬೆಳೆದಿದೆ ದಾರಿಯೆಲ್ಲೆಡೆ, ನಡೆವ ಪಾದಕ್ಕೆ ತೊಡಕಿದೆ. ಮನುಷ್ಯನ ಬದುಕಿನಲ್ಲಿ ಶುಭೋದಯ ಬರಬೇಕು ಅನ್ನೋದು ಎಲ್ಲರ ಹಂಬಲ ಇರ್ತದೆ. ಅಂದರೆ ಮನುಷ್ಯನಿಗೆ ಜೀವನದಲ್ಲಿ ಗುರಿಯನ್ನು ಮುಟ್ಟಬೇಕು, ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಸಾಧನೆ ಮಾಡಬೇಕು ಎನ್ನುವ ಹಂಬಲ ಮನುಷ್ಯರ ಎಲ್ಲರ ಬದುಕಿನಲ್ಲಿ ಇರ್ತದೆ. ಯಾವಾಗ ನಮಗೊಂದಿಷ್ಟು ಅರಿವು ತಿಳುವಳಿಕೆ ಅಂತ ಬರ್ತದೆ, ಯಾವಾಗ ಸಮಾಜದಲ್ಲಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ನಾವು ಬೆಳಿತೇವೆ, ಆಗ ನಾವು ಒಬ್ಬರನ್ನು ನೋಡಿದಾಗ ನಾವು ಅವರಂತೆ ಆಗಬೇಕು, ನಾವು ಅವರಂತೆ ಬೆಳಿಬೇಕು. ಪುರಾಣ, ಕಾವ್ಯಗಳು, ಇತಿಹಾಸ, ಸಂಸ್ಕೃತಿ, ಪರಂಪರೆ, ದೇಶ, ಕೋಶ ಇವೆಲ್ಲವನ್ನು ಗಮನಿಸ್ಕೊಂತ ಬಂದಂಥ ಕಾಲದೊಳಗೆ ಮನುಷ್ಯನ ಮನಸ್ಸಿನಲ್ಲಿಯೂ ಕೂಡ ಒಂದು ಭಾವನೆ ಚಿಗುರ್ತದೆ. ಏನದು ಚಿಗುರ್ತದೆ? ನನ್ನ ಬದುಕಿನಲ್ಲಿಯೂ ಕೂಡ ಶುಭೋದಯ ಬರಬೇಕು, ನನ್ನ ಬದುಕು ಕೂಡ ದೊಡ್ಡದಾಗಬೇಕು, ನನ್ನ ವ್ಯಕ್ತಿತ್ವ ಕೂಡ ದೊಡ್ಡದಾಗಬೇಕು, ನಾನು ಎತ್ತರಕ್ಕೆ ಬೆಳಿಬೇಕು, ನನ್ನ ಪರ್ಸ್ನಾಲಿಟಿ ಗ್ರೋತ್ ಆಗಬೇಕು, ನನ್ನಲ್ಲಿ ಸದ್ಗುಣ, ಸನ್ನಡತೆ, ಸದಾಚಾರ, ಸುಜ್ಞಾನ, ಅರಿವು, ಜ್ಞಾನ ಇವೆಲ್ಲವೂ ನನ್ನ ವ್ಯಕ್ತಿತ್ವದೊಳಗೆ ಹೂವು ಪರಿಮಳಿಸಿದಂತೆ ಪರಿಮಳಿಸಬೇಕು. ಹೀಗೆ ವ್ಯಕ್ತಿಯಲ್ಲಿ ಅರಿವು ಜ್ಞಾನದ ಸ್ಫುರಣಗಳು ಉದಯ ಆಗ್ತಾ ಹೋಗ್ತದೆ. ಆದರೆ ಇದು ಜೀವನದಲ್ಲಿ ಅಷ್ಟೆಲ್ಲ ಸರಳ ಏನು, ಸುಲಭ ಏನ?
ಜೀವನದಲ್ಲಿ ಯಾವುದೂ ಸರಳ ಇಲ್ಲ, ಸುಲಭ ಇಲ್ಲ, ಎಲ್ಲವೂ ಬಹಳ ತೊಡಕಿರ್ತದೆ. ತೊಡಕು ಏನದಲ್ಲ, ಉದಾಹರಣೆಗೆ ಈಗ ಹುಲ್ಲು ಒಮ್ಮೆ ಭೂಮಿಯಲ್ಲಿ ಹುಟ್ಟಿದ ಮೇಲೆ ಆ ಕಳೆಯನ್ನು, ಆ ಹುಲ್ಲನ್ನು ಎಂದಾದ್ರೂ ಕಿತ್ತಕ್ಕಾಗತ್ತಾ? ಬೆಳಿತಾನೆ ಇರ್ತದೆ, ಬೆಳಿತಾನೆ ಇರ್ತದೆ ಆ ಬಿತ್ತನೆ, ಆ ಬೀಜ. ಹುಲ್ಲು ಮನುಷ್ಯ ಏನು ಬೆಳೆ ಬೆಳೆದ ರೈತರನ್ನ ಕೇಳ್ರಿ, ಹುಲ್ಲು ಕಸ ಅಷ್ಟು ಸರಳದಲ್ಲಿ ಕಿತ್ತು ಬಿಸಾಡೋಕ್ಕೆ ಸಾಧ್ಯನಾ? ನಿರ್ನಾಮ ಮಾಡೋಕ್ಕೆ ಸಾಧ್ಯನಾ? ಇಲ್ಲ. ಅಂದ್ರೇನು, ನಮ್ಮ ಬದುಕಿನಲ್ಲಿ ಕಸ ಕಳೆ ಅದು ಬಹಳ ಬೆಳೆಯೋದು ಸರಳ ಮತ್ತು ಸುಲಭ. ಬೆಳೆವ ಪೈರಿಗೆ ನೀರು ಇರದಿರೆ ಸುಗ್ಗಿ ಬರುವುದು ಎಂದಿಗೆ. ಈಗ ರೈತ ಬೇಸಾಯ ಮಾಡ್ತಾನೆ. ಬೇಸಾಯ ಮಾಡಿದ ಮೇಲೆ, ಬಿತ್ತನೆ ಮಾಡಿದ ಮೇಲೆ ಪೈರು ಬೆಳೀತಾ ಹೋಗ್ತದೆ. ನೀರಿಲ್ಲದೆ ಹೋದರೆ ಒಣಗೋಗ್ತದೆ. ಹಾಗೆ ನಮ್ಮ ಜೀವನದೊಳಗೆ ಆಸೆಗಳು, ಹಂಬಲಗಳು, ಗುರಿಗಳು, ಸಾಧನೆಗಳು, ಅಚೀವ್ಮೆಂಟ್ ಇವೆಲ್ಲ ಮಾಡಬೇಕು ಅನ್ನತಕ್ಕಂಥದ್ದು ಇರ್ತದೆ. ಇವೆಲ್ಲ ಮಾಡಬೇಕು ಅಂತ ಇದ್ದಾಗ ವಾತಾವರಣ ಅವಕ್ಕೆಲ್ಲ ಹೊಂದ್ಕೋಬೇಕಲ್ಲ, ಅದಕ್ಕೆಲ್ಲ ಅದಕ್ಕೆ ಹೊಂದುವಂಥ ಪರಿಸರ ಬೇಕಲ್ಲ. ಪೂರಕವಾದಂಥ ಪ್ರೇರಣೆ ಮಾಡ್ತಕ್ಕಂಥ ಪರಿಸರ ನಿರ್ಮಾಣವಾದಾಗ ಮಾತ್ರ ನಾವು ಬೆಳಿಲಿಕ್ಕೆ ಸಾಧ್ಯ. ಇಲ್ಲದೇ ನಾವು ಬೆಳೆಯೋದಿಲ್ಲ. ಪೂರಕ ವಾತಾವರಣ ನಿರ್ಮಾಣ ಮಾಡಿದಾಗ ಮಾತ್ರ ನಾವು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ, ಇಲ್ಲದೇ ಗುರಿ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಜೀವನದೊಳಗೆ ವಾತಾವರಣ, ಅಟ್ಮಾಸ್ಫಿಯರ್ ಬಹಳ ಮುಖ್ಯ. ನಾವು ಬದುಕ್ತಕ್ಕಂಥ ಪರಿಸರ ಎಷ್ಟು ಸುಂದರ ಇರ್ತದ ಅಷ್ಟು ಎತ್ತರಕ್ಕೆ ನಾವು ಬೆಳೀತೇವೆ. ನಮ್ಮ ಪರಿಸರ ಸುಂದರ ಇಲ್ಲದೆ ಹೋದ್ರೆ ನಾವು ಬೆಳೆಯೋದಿಲ್ಲ. ನಾವು ಇರ್ತಕ್ಕಂಥ ಪರಿಸರ ಏನಿದೆಯಲ್ಲ ಅದು ಸುಂದರ, ಶಾಂತ, ಆನಂದ, ನಿರ್ಮಲ, ಶುದ್ಧ ಮತ್ತು ಕೋಮಲ ಇದ್ದಾಗ ಮಾತ್ರ ನಾವು ಬೆಳಿತೀವಿ, ಇಲ್ಲದೇವ್ರು ನಾವು ಬೆಳೆಯಲ್ಲ. ಅಂದ್ರೇನು, ನಮ್ಮನ್ನು ಬೆಳೆಸೋದು ಯಾವುದಪ್ಪ ಅಂತೇಳಿದರೆ ಒಂದು ವಾತಾವರಣ, ಒಂದು ಅಟ್ಮಾಸ್ಫಿಯರ್. ಅಂಥ ಅಟ್ಮಾಸ್ಫಿಯರ್ಲಿದ್ದಾಗ ನಾವು ಬೆಳಿತೀವಿ. ಹಾಗೆ ಹೊಲದೊಳಗೆ ರೈತ ಬಿತ್ತನೆ ಮಾಡ್ತಾನೆ. ಬಿತ್ತನೆ ಮಾಡ್ಬೇಕಾದ್ರೆ ಏನು ಮಾಡ್ತಾನೆ? ಹೊಲಗದ್ದೆ ತೋಟವನ್ನೆಲ್ಲ ಹಸನು ಮಾಡ್ತಾನೆ. ಕಳೆ ಕಸ ಏನದ ಎಲ್ಲ ಕಿತ್ತು ಬಿಸಾಡ ಅನಂತರ ಬಿತ್ತನೆ ಮಾಡ್ತಾನೆ. ಅದು ಬೆಳೀತಾ ಹೋದ ಮೇಲೆ ಅದಕ್ಕೆ ನೀರು ಕೊಡ್ತಾನೆ, ಸಗಣಿ ಗೊಬ್ಬರ ಕೊಡ್ತಾನೆ, ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡ್ತಾನೆ, ಬೇಲಿ ಹಾಕ್ತಾನೆ, ದನ ಕರು ಅವರು ಇವರು ಮನುಷ್ಯರು ಕ್ರಿಮಿ ಕೀಟ ಮಂಗ ಇವೆಲ್ಲ ಹಾಳು ಮಾಡ್ದಂಗೆ ನೋಡ್ಕೊಳ್ತಾನೆ. ಅವೆಲ್ಲ ನೋಡಿಕೊಂಡಾಗ ಅದು ಬೆಳೀತಾ ಹೋಗ್ತದೆ. ಆಗ ಪೈರು ಬೆಳೀತದ ಬೆಳೀತದ, ಚಿಗುರ್ತದ, ಎಲೆಗಳು ಬರ್ತದ, ಹೂಗಳು ಬರ್ತದ, ಹೂಗಳು ಅರಳ್ತವ ಅರಳ್ತವ ಅರಳ್ತವ, ಹೂವು ಕಾಯಿ ಹಣ್ಣಾಗ್ತದ, ಫಸಲು ಬರ್ತಾ ಹೋಗ್ತದೆ. ಆಗ ಒಂದು ಬೀಜ ಫಸಲನ್ನು ಕೊಡಬೇಕಾದ್ರೆ ಎಷ್ಟೆಲ್ಲ ಅದಕ್ಕೆ ಪ್ರೇರಣೆ, ಸುಂದರವಾದ ವಾತಾವರಣ, ಪರಿಸರ, ರಕ್ಷಣೆ ಇವೆಲ್ಲ ಬೇಕು. ಹಾಗೆ ಮನುಷ್ಯ ಒಂದು ಗುರಿಯನ್ನು ಸಾಧಿಸಬೇಕಾದರೂ ಕೂಡ ಮೊದಲು ಅಂಥ ಪರಿಶುದ್ಧವಾದ ವಾತಾವರಣ ಇರಬೇಕು, ಅದಕ್ಕೆ ಪ್ರೇರಣೆ ಇರಬೇಕು, ಅದಕ್ಕೆ ಪ್ರೋತ್ಸಾಹ ಇರಬೇಕು, ಅದಕ್ಕೆ ರಕ್ಷಣೆ ಇರಬೇಕು. ಈಗ ಎಲ್ಲ ರೀತಿ ಇದ್ದಾಗ, ಪ್ರೋತ್ಸಾಹ ಇದ್ದಾಗ, ಆಗ ಮನುಷ್ಯನಲ್ಲಿ ಅಂಥ ಸಾಧನೆಗೆ ಬೇಕಾದಂತಹ ವ್ಯಕ್ತಿತ್ವ, ನಾಲೆಡ್ಜ್ ಬೆಳೀತದೆ, ಗ್ರೋತ್, ಪರ್ಸ್ನಾಲಿಟಿ ಇವೆಲ್ಲವೂ ಕೂಡ ಬೆಳೀತಾ ಹೋಗ್ತದೆ. ಆಗ ಮನುಷ್ಯ ಲೋಕದೊಳಗೆ ಏನಾದರೂ ಸಾಧನೆ, ಅಚೀವ್ಮೆಂಟ್ ಮಾಡಲಿಕ್ಕೆ ಸಾಧ್ಯ. ಅಂದ್ರೇನು? ಮನುಷ್ಯನ ಬದುಕಿನಲ್ಲಿ ಅಭಿವೃದ್ಧಿ, ಬೆಳವಣಿಗೆ, ಒಂದು ಗ್ರೋತ್ ಇದು ಉಂಟಾಗಬೇಕಾದ್ರೆ ಪರಿಸರ ಬಹಳ ಮುಖ್ಯ, ಪ್ರೇರಣೆ, ಪ್ರೋತ್ಸಾಹ ಬಹಳ ಮುಖ್ಯ. ಎಲ್ಲಿ ಪ್ರೇರಣೆ, ಪ್ರೋತ್ಸಾಹ ಇರ್ತದ ಅದು ಬೆಳೀತದೆ. ಈಗ ಸೂರ್ಯನ ಕಿರಣ ಆ ಸಸಿಗಳ ಮೇಲೆ ಬಿದ್ದಾಗ ನಳನಳಿಸಿ ಅದು ಬೆಳೀತದೆ. ಸೂರ್ಯನ ಕಿರಣ ಬೀಳಲಿಲ್ಲ, ಯಾವ ಬಿತ್ತನೆನೂ ಮೊಳಕೆ ಹೊಡೆದದ್ದು ಮತ್ತು ಚಿಗುರು ಎಲೆ ಕೊಡೋದಿಲ್ಲ. ಅದು ಚಿಗುರು ಎಲೆ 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 ಟಿಸಿಲು ಟಿಸಿಲು ಬೆಳೀತಾ ಹೋಗಬೇಕಾದ್ರೆ ಸೂರ್ಯನ ಕಿರಣಗಳು ಮತ್ತೆ ಮತ್ತೆ ಬೀಳಬೇಕು, ಕೆಳಗೆ ನೀರು ಬೀಳಬೇಕು, ನಂತರ ಸಗಣಿ ಗೊಬ್ಬರ, ರಕ್ಷಣೆ, ಬೇಲಿ ಹಾಳು ಮಾಡ್ದಂಗೆ ಹಿಂಗೆಲ್ಲ ಅದಕ್ಕಾದಾಗಲೇ ಅದು ಪೈರು ಬೆಳೀತಾ ಹೋಗೋದು. ರೈತ ಎಲ್ಲವ ವ್ಯವಸ್ಥೆಯನ್ನು ಬೆಳೆಗೆ ಮಾಡ್ತಾನೆ. ಹಾಗೆ ನಮ್ಮ ವ್ಯಕ್ತಿತ್ವ ವಿಕಾಸವಾಗಬೇಕಾದರೂ ಕೂಡ ಅದಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಆಗಬೇಕು. ಅದು ನಿರ್ಮಾಣವಾದಾಗ ಬದುಕಿನಲ್ಲಿ ಶುಭೋದಯ ಬರ್ತದೆ. ಬೆಳೆವ ಪೈರಿಗೆ ನೀರು ಇರದಿರೆ ಸುಗ್ಗಿ ಬರುವುದು ಎಂದಿಗೆ. ಮೌನ ಧ್ಯಾನದ ಮಹತ್ವ ನಮ್ಗೆ ಯಾವಾಗ ಗೊತ್ತಾಗುತ್ತೆ? ಎಲ್ಲಿ ಮೌನ ಇದೆ, ಎಲ್ಲಿ ಧ್ಯಾನ ಇದೆ, ಅಲ್ಲಿ ಗ್ರೋತ್ ಇರ್ತದೆ, ಅಭಿವೃದ್ಧಿ ಇರ್ತದೆ. ಈಗ ರಾತ್ರಿ ಆಗ್ತತಲ್ಲ, ರಾತ್ರಿ ಆದಾಗ ಬಿತ್ತನೆ ಮಾಡಿರ್ತವಲ್ಲ, ಅವು ನಿಶ್ಶಬ್ದದಲ್ಲಿ ಅವು ಟಪ್ ಟಪ್ ಅಂತ ಬೀಜ ಮೊಳಕೆ ದೂರ್ಲಿಕ್ಕೆ ಆ ಕವಚವನ್ನೆಲ್ಲ ಹೊಡ್ಕೊಂಡು ಹೊಡ್ಕೊಂಡು ಹೊರಗೆ ಬರ್ತದೆ, ಅದು ಮೊಳಕೆ ಬರ್ತದೆ. ಆ ಮೊಳಕೆ ಚಿಗುರು ಯಾವಾಗ ಬರ್ತದೆ ಅಂದ್ರೆ ಆ ನಿಶ್ಶಬ್ದದಲ್ಲಿ ಬರ್ತದೆ. ಆ ನಿಶ್ಶಬ್ದ ಬಂದಾಗಲೇ ಅದು ಮೊಳಕೆ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಪ್ರೇರಕವಾದ ವಾತಾವರಣ ಯಾವಾಗ ಬರ್ತದೆ ಅಂದ್ರೆ ನಿಶ್ಶಬ್ದದಲ್ಲಿ ಬರ್ತದೆ, ಧ್ಯಾನದಲ್ಲಿ ಬರ್ತದೆ. ಅದನ್ನೇ ಮುಂದುವರೆದು ಹೇಳಲಾಗ್ತದೆ. ಮುಳ್ಳು ಬೆಳೆದಿದೆ ದಾರಿಯೆಲ್ಲೆಡೆ, ನಡೆವ ಪಾದಕ್ಕೆ ತೊಡಕಿದೆ.
ಜೀವನದೊಳಗೆ ಎಲ್ಲರ ಕಡೆ ಅಬ್ಸ್ಟಕಲ್ಸೇ ತೊಡರಿ ಆಗಿಬಿಟ್ರೆ ನಾವು ದಾರಿ ಸಾಗೋದು ಹೇಗೆ? ಏನಾದರೂ ಮಾಡಬೇಕಂತೇಳಿ ಹೊರಟ್ರೆ ಅದಕ್ಕೆ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಏನಾದರೂ ಕಾರ್ಯ ಯಶಸ್ಸು ಮಾಡ್ಬೇಕಂತ ಹೋದ್ರೆ ಅವಕ್ಕೆ ಮಾಡಕ್ಕನ ಬಿಡ್ದಂಗೆ ಆಗಿಬಿಟ್ರೆ, ಅವು ಪ್ರಕಟವಾಗದಂಗೆ ಆಗಿಬಿಟ್ರೆ ಯಶಸ್ಸು ಎಲ್ಲಿಂದ ಬರ್ತದೆ? ಈಗ ದಾರಿ ಮುಂದೆ ಸಾಕ್ಕೊಂತ ಹೋದ್ರೆ ತಾನೇ ಮುಂದಿನ ಊರು ಸಿಗೋದು. ನಾವು ಮುಂದಿನ ಊರು ಹೋಗೋಕೆ ದಾರಿನೇ ಅಡ್ಲಾಗಿ ಬಿಟ್ಟಿದೆ, ಹೋಗೋಕ್ಕಾಗೋದಿಲ್ಲ ಅಂದ್ರೆ ಮುಂದಿನ ಊರು ತಲುಪೋದು ಹೆಂಗೆ? ಹಾಗೆ ಒಂದು ಗಿಡ ಸಸಿ ಬೆಳಿಬೇಕಂತಂದ್ರೆ ಎಲ್ಲ ಕಡೆ ಬರೇ ಕಳೆ ಕಸನೇ ಬೆಳೆದು ನಿಂತ್ರೆ ಇದಕ್ಕೆ ಬೆಳೆಯೋಕ್ಕೆ ಅವಕಾಶ ಎಲ್ಲಿದೆ? ಭೂಮಿ ಸಾರವನ್ನು, ಸೂರ್ಯನ ಕಿರಣವನ್ನು ಈ ಕಳ ಕಸ ಇವೇ ತಗೊಂಡು ಬಿಡ್ತಾವ, ಅದು ಬೆಳಿಲಿಕ್ಕೆ ಬಿಡೋದಿಲ್ಲ. ಒಂದು ಸಸಿ, ಒಂದು ಪೈರು ಬೆಳಿಬೇಕಾದ್ರೆ ಅಲ್ಲಿ ಈ ಥರ ಕಸ, ಈ ಥರ ಕಳೆ ಇರಬಾರ್ದು. ಹಂಗೆ ಮನುಷ್ಯ ಅಚೀವ್ಮೆಂಟ್ ಮಾಡಬೇಕು ಅಂತೇಳಿದರೆ ಅದಕ್ಕೆ ಪೂರಕವಾದ ವಾತಾವರಣ ಇರಬೇಕು, ಪ್ರೋಗ್ರೆಸ್ ಇರಬೇಕು. ಪ್ರೋಗ್ರೆಸ್ ಯಾವಾಗ ಆಗ್ತದೆ? ಪೂರಕವಾದ ವಾತಾವರಣ ಇದ್ದಾಗ ಆಗ್ತದೆ. ಮಬ್ಬು ಕವಿದಿದೆ ಮನದ ಎದುರಿಗೆ, ಬೆಳಕು ಮೂಡುವುದೆಂದಿದೆ. ಮಬ್ಬು ಕವಿದಿದೆ ಮನದ ಎದುರಿಗೆ, ಬೆಳಕು ಮೂಡುವುದೆಂದಿಗೆ. ಈಗ ಬೆಳಕು ಬರಬೇಕಾದ್ರೆ ಕತ್ತಲೆ ಹೋಗಬೇಕು. ಮಧ್ಯರಾತ್ರಿನೇ ಉಳಿದುಬಿಟ್ರೆ ಸೂರ್ಯೋದಯ ಆಗೋದಿಲ್ಲ. ಮಧ್ಯರಾತ್ರಿ ಕಳ್ತಾ ಹೋಗ್ಬೇಕು, ಮಧ್ಯರಾತ್ರಿ ಹೋಗ್ಬೇಕು, ಅಪರಾತ್ರಿ ಆಗ್ಬೇಕು, ನಂತರ ಬೆಳಗಿನ ಜಾವ ಅಹೋರಾತ್ರಿ ಮುಗಿಬೇಕು, ಅಂದ್ರೆ ಸುಪ್ರಭಾತ ಬರ್ತದೆ. ಹಂಗೆ ಮನುಷ್ಯನ ಬದುಕಿನ ಜೀವನದಲ್ಲಿ ಯಾವಾಗಲೂ ಕಾಳರಾತ್ರಿ, ಕಗ್ಗತ್ತಲು, ಅಜ್ಞಾನ, ಗಾಢಾಂಧಕಾರ ಇವೇ ಆಗಿಬಿಟ್ರೆ ನಾವು ಮುಂದೆ ದೂರ ಸಾಗಕ್ಕಾಗೋದಿಲ್ಲ. ಗಾಢಾಂಧಕಾರ ಯಾವಾಗ ಬೇಕು? ನಿದ್ರೆ ಮಾಡಕ್ಕೆ ಹೋದಾಗ ಬೇಕು. ನಿದ್ರೆ ಮುಗಿದ್ರೂ ಗಾಢಾಂಧಕಾರನೇ ಇದ್ಬಿಟ್ರೆ ನಾವು ಬೆಳೆಯೋದೆಲ್ಲಿ, ಮುಂದೆ ಹೋಗೋದೆಲ್ಲಿ, ಪಥ ಸಾಗೋದೆಲ್ಲಿ? ಬೆಳಕು ಮೂಡಿದ್ರೆ ಮಾತ್ರ ನಾವು ಮುಂದೆ ಹೋಗಕ್ಕೆ ಬರ್ತದೆ. ಅರಿವು ಸುಜ್ಞಾನ ಇದ್ದಾಗ ಮಾತ್ರ ನಮ್ಮಲ್ಲಿ ಮುಂದೆ ದಾರಿ ಗೊತ್ತಾಗ್ತದೆ. ಅರಿವು ಸುಜ್ಞಾನ ಇಲ್ಲದೆ ಹೋದರೆ ನಮಗೆ ಪಥ, ದಾರಿ, ಮುಂದಿನ ಎಲ್ಲಿ ಹೋಗ್ಬೇಕು, ಏನು ಏನು ತಿಳಿಯೋದಿಲ್ಲ. ಅಂದ್ರೇನು, ಮನುಷ್ಯ ಯಾವಾಗ ಬೆಳಿತಾನಪ್ಪ ಅಂತೇಳಿದರೆ ಅವನಲ್ಲಿ ಸುಜ್ಞಾನ ಉದಯವಾದಾಗ ಬೆಳಿತಾನೆ. ಎಲ್ಲಿವರೆಗೆ ಮನುಷ್ಯನಲ್ಲಿ ಸುಜ್ಞಾನ ಉದಯ ಆಗೋದಿಲ್ಲ ಅಲ್ಲಿವರೆಗೆ ಮನುಷ್ಯ ಕಲಹದಲ್ಲಿ, ಜಗಳದಲ್ಲಿ, ಕದನದಲ್ಲಿ, ರೋಷಾವೇಶದಲ್ಲಿ, ರಾಗಗಳಲ್ಲಿ, ಭಾವಗಳಲ್ಲಿ, ಭೋಗಗಳಲ್ಲಿ, ಮೋಹಗಳಲ್ಲಿ, ಅರಿಷಡ್ವರ್ಗಗಳಲ್ಲಿ, ಪಂಚ ವಿಷಯಗಳಲ್ಲಿ ರತನಾಗಿ ಬಿಡ್ತಾನೆ. ಮನುಷ್ಯ ಇಂಥ ವಿಷಯಾದಿಗಳಲ್ಲಿ, ಭೋಗಗಳಲ್ಲಿ ರತನಾಗುವುದರಿಂದ ಮುಕ್ತಿ ಪಡ್ಕೊಂಡು ಮುಂದೆ ಹೋಗಕ್ಕೆ ಅವನಲ್ಲಿ ಅರಿವು ಜ್ಞಾನ ಆಗಬೇಕು. ಪಥವು ದೂರವು ಪಯಣ ಸಾಗ, ದೇಹಕ್ಕಿಲ್ಲವು ತ್ರಾಣವು. ಪಥವು ದೂರವು ಪಥವು ದೂರವು ಪಯಣ ಸಾಗಲು ದೇಹಕ್ಕಿಲ್ಲವು ತ್ರಾಣವು. ದೂರ ಪಯಣ ಆಗಿಬಿಟ್ರೆ, ದೇಹಕ್ಕೆ ಶಕ್ತಿನೇ ಇಲ್ದವಾಗಿಬಿಟ್ರೆ ಗುರಿ ಮುಟ್ಟೋದಂಗೆ? ದೇಹಕ್ಕೆ ಶಕ್ತಿನೂ ಬೇಕು, ಆ ಪಯಣವನ್ನು ಸಾಗಲಿಕ್ಕೆ ನಮ್ಮಲ್ಲಿ ಶಕ್ತಿ ಬೇಕು. ಅಧ್ಯಯನ ಮಾಡಲಿಕ್ಕೆ ಎಲ್ಲಿ ಅಧ್ಯಯನದ ಸ್ಟಡಿ ಸೆಂಟರ್ಗಳಿರ್ತಾವೆ ಅಲ್ಲಿ ಹೋಗಬೇಕು, ಮಾರ್ಗದರ್ಶನವನ್ನು ಪಡ್ಕೋಬೇಕು. ಹಲವರು ಅನೇಕರ ಮಾರ್ಗದರ್ಶನವನ್ನು ಪಡ್ಕೋಬೇಕು. ನಂತರ ಸೆಲ್ಫ್ ಸ್ಟಡೀಸ್ ಆಗಬೇಕು, ಏಕಾಂತದಲ್ಲಿ ಕುಳಿತು ಅಧ್ಯಯನ ಮಾಡಬೇಕು, ಚಿಂತನೆ ಮಾಡಬೇಕು. ಚಿಂತನ, ಮನನ, ನಿಧಿಧ್ಯಾಸನ, ಅಧ್ಯಯನ, ಚಿಂತನ, ಮನನ, ನಿಧಿಧ್ಯಾಸನ ಇವೆಲ್ಲ ನಡಿಬೇಕು. ಅಧ್ಯಯನ ಆಗಬೇಕು, ಮನನ ಆಗಬೇಕು, ನಿಧಿಧ್ಯಾಸನ ಆಗಬೇಕು, ಆಮೇಲೆ ಚಿಂತನ ಪ್ರಕಟ ಆಗಬೇಕು. ಆಗಲೇ ಪರ್ಸ್ನಾಲಿಟಿ ಗ್ರೋತ್ ಅಂದ್ರೇನು? ಶುಭೋದಯ ಮನುಷ್ಯನ ಜೀವನದೊಳಗೆ ಯಾವಾಗ ಬರ್ತದಪ್ಪ ಅಂತೇಳಿದರೆ, ಶುಭೋದಯ ಬರಬೇಕಾದ್ರೆ ಒಂದು ಬೀಜ ಮಣ್ಣಿನೊಳಗೆ ತನ್ನನ್ನು ತಾನು ಹುದುಕೊಂಡು ರಾತ್ರಿ ವೇಳೆಯಲ್ಲಿ ತಂಪು, ಬೆಳಗಿನ ವೇಳೆಯಲ್ಲಿ ಸೂರ್ಯನ ಶಾಖ ಇವೆಲ್ಲವನ್ನು ಪಡ್ಕೊಂಡಾಗ ಅದು ಬೆಳೀತಾ ಹೋಗ್ತದೆ. ಹಂಗೆ ಮನುಷ್ಯ ಕೂಡ ಈ ಹಗಲು ರಾತ್ರಿಯ ಪಯಣದೊಳಗೆ ಅವನು ವಿಕಾಸವಾಗಬೇಕಾದ್ರೆ, ಬೆಳಿಬೇಕಾದ್ರೆ ಅಲ್ಲಿ ಕತ್ತಲೆ ಹರಿಬೇಕು, ಬೆಳಕು ಬರಬೇಕು. ಆ ಬೆಳಕು ಏನದಲ್ಲ, ಅದು ಬೆಳಕು ಹಲವು ದಿಕ್ಕಿನಿಂದ ಬರಬೇಕು. ಜ್ಞಾನದ ಹರಿವು ಏನದಲ್ಲ, ಅದು ಎಷ್ಟು ದಿಕ್ಕಿನಿಂದ ಯಾವ ಸ್ವರೂಪದಲ್ಲಿ ಬಂದರೂ ಕೂಡ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಯಾವಾಗ ನಾವು ಬಾಗಿಲನ್ನು ತೆರಿತೀವಿ ಬೆಳಕಿಗೆ, ಜ್ಞಾನಕ್ಕೆ, ಬೆಳಕಿಗೆ ಬಾಗಿಲು ತೆರೆದಾಗ ಆ ಜ್ಞಾನದ ಪ್ರವಾಹ ನಮ್ಮ ಜೀವನದೊಳಗೆ ಬರ್ತದೆ. ಯಾವಾಗ ಜ್ಞಾನದ ಪ್ರವಾಹ ನಮ್ಮ ಜೀವನದಲ್ಲಿ ಬರ್ತದ, ಆಗ ಆನಂದ ಎಲ್ಲ ಕಡೆ. ನಮ್ಮ ಬದುಕು ಏನಾಗ್ತತ? ಆನಂದದ ತೆಪ್ಪ ಆಗ್ತತ, ಆನಂದದ ದೋಣಿ ಆಗ್ತತ, ಆನಂದದ ಹಡಗಾಗ್ತತ. ಈ ಜೀವನದ ನೌಕೆ ಆಗ ಆನಂದ ಸಾಗರದಲ್ಲಿ ತೇಲ್ತದ. ನಮ್ಮ ಬದುಕಿನಲ್ಲಿ ಆನಂದ, ಸಂತೋಷ, ಅನುಗ್ರಹ ಇವೆಲ್ಲವೂ ಪರಮಾನಂದ ಅನ್ನತಕ್ಕಂಥದ್ದು ಬದುಕಿನಲ್ಲಿ ಬರ್ತದೆ. ಇವೆಲ್ಲ ಬರಬೇಕಾದ್ರೆ ಶುಭೋದಯ ಬಾಳಿನಲ್ಲಿ ಬರಬೇಕು. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.